ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಮಯ 10 ಗಂಟೆಯಾಗಿತ್ತು. ಎಲ್ಲರೂ ರೆಡಿಯಾಗಿ ದೇವರ ದರ್ಶನಕ್ಕೆ ನಡೆಯಲು ಬೆಟ್ಟದ ಮುಂದೆ ಬಂದು ನಿಂತಿದ್ದರು. ಆಗಲೇ ಸಾವಿರಾರು ಜನ ಜಾತ್ರೆಗೆಂದು ಸೇರಿದ್ದರು. ಆ ಬೆಟ್ಟ ಹತ್ತಲು ಏನಿಲ್ಲವೆಂದರೂ 300 ಮೆಟ್ಟಿಲಿತ್ತು. ಜಾನಕಿ ಮತ್ತು ಗಿರಿಜಾರವರು ಪೂಜೆಯ ಸಾಮಾನು ತರಲು ನಡೆದರೆ ಉಳಿದವರು ಮೆಟ್ಟಿಲು ಹತ್ತುವಲ್ಲಿ ನಿಂತಿದ್ದರು. ನಾವು ಯಾರನ್ನ ತುಂಬ ಪ್ರೀತಿಸ್ತೇವೋ ಅವರನ್ನು ಎತ್ಕೊಂಡು ಮೆಟ್ಲು ಹತ್ತಿ ದರ್ಶನ ಮಾಡಿದ್ರೆ ಅವರು ಇಷ್ಟಪಟ್ಟಿದ್ದೆಲ್ಲ ಅವ್ರ ಜೀವನದಲ್ಲಿ ಸಿಗುತ್ತಂತೆ ಎಂದು ಅಲ್ಲಿ ಯಾರೋ ಒಬ್ಬರು ಹೇಳುತ್ತಿದ್ದ ಮಾತು ನಿಂತಿದ್ದ ಶ್ರೀರಾಮನ ಕಿವಿಗೂ ಬಿದ್ದಿತು. ಹೌದಾ ಅಪ್ಪ? ಕೇಳಿದಳು ಸುಧಾ ರಮೇಶ್ರವರನ್ನು. ಹಾಗೇನೂ ಇರಲ್ವೇ ಕೋತಿ, ಅದು ಜನರ ನಂಬಿಕೆ ಅಷ್ಟೇ ಎಂದ ಅಭಿ. ಹೌದು ಸುಧಾ, ನಾವು ಚಿಕ್ಕೋರಿದ್ದಾಗೆಲ್ಲ ಅದೂ ಇತ್ತು, ಆದರೆ ಈಗ ಅದನ್ನು ಯಾರೂ ನಂಬೋಲ್ಲ ಎಂದರು ರಮೇಶ್ರವರು. ಆದರೆ ಶ್ರೀರಾಮನ ಮನಸ್ಸಿನಲ್ಲೇಕೋ ಅದು ಹಾಗೆಯೇ ಉಳಿಯಿತು. ಸಾಮಾನು ತೆಗೆದುಕೊಂಡು ಬಂದ ಜಾನಕಿ, ನಡಿರಿ ಹೋಗೋಣ ಎಂದು ಮುಂದೆ ಹೆಜ್ಜೆ ಇಡುತ್ತಿದ್ದವಳನ್ನು ತಡೆದ ಶ್ರೀ. ಜಾನಕಿಯವರೇ, ಒಂದು ನಿಮಿಷ ಎಂದು ಅವಳ ಕೈಯಲ್ಲಿದ್ದ ಪೂಜೆಯ ಬುಟ್ಟಿಯನ್ನು ತೆಗೆದುಕೊಂಡು ಸುಧಾನ ಕೈಗಿಟ್ಟು ಕೂದಲು ಮೇಲೇರಿಸಿದವನೇ ಜಾನಕಿಯನ್ನು ತನ್ನ ಎರಡೂ ಕೈಗಳಿಂದ ಎತ್ತಿಕೊಂಡ. ಆಶ್ಚರ್ಯಗೊಂಡ ಜಾನಕಿ, ರೀ ಏನಿದು, ಏನು ಮಾಡ್ತಿದ್ದೀರಾ ಎಂದಳು ಅವನನ್ನೇ ನೋಡಿ. ಅವಳ ಒಂದು ಕೈ ಅವನ ಎದೆಯ ಮೇಲಿನ ಅಂಗಿಯನ್ನು ಬಿಗಿಯಾಗಿ ಹಿಡಿದಿದ್ದರೆ ಇನ್ನೊಂದು ಕೈ ಅವನ ಕುತ್ತಿಗೆ ಬಳಸಿ ಭುಜ ಹಿಡಿದಿತ್ತು. ಅಯ್ಯೋ ಭಾವ ಎಂದಳು ಸುಧಾ. ಶ್ರೀರಾಮ, ಅವ್ರು ಹೇಳಿದ್ದೆಲ್ಲ ಒಂದು ನಂಬಿಕೆ ಅಷ್ಟೇನಪ್ಪ. ನೋಡಲ್ಲಿ ಇರೋದು 300 ಮೆಟ್ಲು, ಬೇಡ ಅದೆಲ್ಲ, ಇಳಿಸು ಕೆಳಗೆ ಎಂದರು ರಮೇಶ್ರವರು. ಹೌದು ಶ್ರೀ, ದೇವರು ಒಳ್ಳೇದು ಮಾಡೋರಿಗೆ ಒಳ್ಳೇದೇ ಮಾಡೋದು, ಇದೆಲ್ಲ ನಂಬಿಕೆ ಅಷ್ಟೇ ಎಂದ ಅಭಿ. ಪರವಾಗಿಲ್ಲ ಭಾವ, ಬನ್ನಿ ಎಂದ ಶ್ರೀ ಮೊದಲ ಮೆಟ್ಟಿಲು ಹತ್ತಿದ. ರೀ ಏನಿದೆಲ್ಲ ಎಂದಳು ಜಾನಕಿ ಅವನ ಮುಖ ನೋಡಿ. ಸುಮ್ಮನೆ ಮೆಟ್ಟಿಲು ಹತ್ತತೊಡಗಿದ ಶ್ರೀರಾಮ. ಅಕ್ಕ, ನಾವು ತುಂಬ ಪ್ರೀತಿಸೋರನ್ನ ಎತ್ಕೊಂಡು ಮೆಟ್ಲು ಹತ್ತಿ ದರ್ಶನ ಮಾಡಿದ್ರೆ ಅವರು ಇಷ್ಟಪಟ್ಟಿದ್ದೆಲ್ಲ ಸಿಗುತ್ತೆ ಅಂತ ಯಾರೋ ಹೇಳ್ತಿದ್ರು, ಅದಕ್ಕೆ ಭಾವ ನಿನ್ನ ಎತ್ಕೊಂಡಿರೋದು ಎಂದಳು ಸುಧಾ. ಅವಳೆಂದ ಮಾತಿಗೆ ಶ್ರೀರಾಮನನ್ನೇ ನೋಡಿದ ಜಾನಕಿ, ನಾನು ಇಷ್ಟಪಟ್ಟಿದ್ದು ನನಗೆ ಸಿಕ್ಕಾಗಿದೆ ಎಂದುಕೊಂಡಳು ಮನದಲ್ಲೇ. ನಮ್ಮ ಮಗಳು ತುಂಬ ಪುಣ್ಯ ಮಾಡಿದಾಳೆ ರೀ ಎಂದರು ಗಿರಿಜಾ ರಮೇಶ್ರವರ ಮುಂದೆ.
ಅವಳನ್ನು ಹೊತ್ತು ಮುಂದೆ ನೋಡುತ್ತಾ ಶ್ರೀ ಮೆಟ್ಟಿಲು ಹತ್ತುತ್ತಿದ್ದರೆ ಜಾನಕಿ ಅವನನ್ನೇ ನೋಡುತ್ತಿದ್ದಳು. 50 ಮೆಟ್ಟಿಲು ಹತ್ತಿಯಾಗಿತ್ತು. ಅವನ ಚಂದದ ಕೂದಲು ಹಣೆಯ ಮೇಲೆ ಬಂದು ಹಾರಾಡುತ್ತಿದ್ದವು. ಕೂದಲು ಮೇಲೇರಿಸಲು ಆಗದೆ ತಲೆ ಅಲ್ಲಾಡಿಸಿದ ಶ್ರೀರಾಮ. ಅದನ್ನರಿತ ಜಾನಕಿ ಅವನ ಎದೆಯ ಮೇಲಿದ್ದ ತನ್ನ ಕೈಯನ್ನು ತೆಗೆದು ತಾನೇ ಅವನ ಕೂದಲು ಮೇಲೇರಿಸಿದಳು. ಅವಳ ಮುಖ ನೋಡಿದ ಶ್ರೀ ಚಂದದ ನಗುವೊಂದನ್ನು ಅವಳಿಗೆ ನೀಡಿದ. ಹೀಗೆ ಅವನ ಕೂದಲು ಹಣೆಯ ಮೇಲೆ ಬಂದಾಗೆಲ್ಲ ಜಾನಕಿ ಮೇಲೇರಿಸಿ ಅವನನ್ನೇ ತನ್ನ ಕಣ್ಣು ತುಂಬಿಕೊಳ್ಳುತ್ತಿದ್ದಳು. ಅಷ್ಟೊಂದು ಜನರ ಮಧ್ಯೆ ತನ್ನ ಹೆಂಡತಿಯನ್ನು ಹೂವಿನಂತೆ ಎತ್ತಿಕೊಂಡು ಬರುತ್ತಿದ್ದ ಶ್ರೀರಾಮನನ್ನು ಕಂಡವರೆಲ್ಲ ಅವನ ಹೆಂಡತಿ ಅದೆಷ್ಟು ಪುಣ್ಯ ಮಾಡಿದ್ಲೋ ಎಂದರೆ, ಸೂಪರ್ ಜೋಡಿ ಎಂದರು ಕೆಲವರು. ಅವರ ಮಾತುಗಳನ್ನೆಲ್ಲ ಕೇಳಿದ ಜಾನಕಿಗೆ ನನ್ನ ಗಂಡ ಎಂಬ ಅಹಂ ಅವಳ ಮನದಲ್ಲಿ. ಎಲ್ಲ ಮೆಟ್ಟಿಲು ಹತ್ತುವವರೆಗೂ ಏನೊಂದು ಮಾತನಾಡದೆ ದೇವರ ಮುಂದೆ ಬಂದು ಜಾನಕಿಯನ್ನು ಇಳಿಸಿದ ಶ್ರೀರಾಮ. ಮೆಟ್ಟಿಲು ಹತ್ತುವುದರಲ್ಲೇ ಮೌನವಾಗಿ ತನ್ನ ಪ್ರೀತಿ ಏನೆಂದು ತಿಳಿಸಿದ್ದ ಅವ. ದೇವರ ಪೂಜೆ ಮುಗಿಯುತ್ತಲೇ ತನ್ನ ರೂಢಿಯಂತೆ ಅವಳ ಹಣೆಗೆ ಕುಂಕುಮವಿಟ್ಟ. ಅದನ್ನೇ ಯೋಚಿಸಿ ಕಾಯುತ್ತಿದ್ದಂತೆ ಖುಷಿಯಾದಳು ಜಾನಕಿ. ಪೂಜೆಯೆಲ್ಲ ಮುಗಿಸಿ ಕೆಳಗಿಳಿದು ಬಂದಿದ್ದರು. ಜನರ ಸಂಖ್ಯೆ ಮೊದಲಿಗಿಂತ ಜಾಸ್ತಿಯೇ ಆಗಿತ್ತು. ನೋಡಿ, ನೀವೆಲ್ಲ ಜಾತ್ರೆ ಸುತ್ಕೊಂಡು ಬನ್ನಿ, ನಾನು ಗಿರಿಜಾ ಮನೆಗೆ ಹೋಗ್ತೀವಿ. ಮೆಟ್ಲು ಹತ್ತಿಳಿದು ಕಾಲು ನೋಯ್ತಿದೆ ನಮಗೆ. ನೀವೆಲ್ಲ ಆರಾಮಾಗಿ ಅಡ್ಡಾಡ್ಕೊಂಡು ಶ್ರೀರಾಮನಿಗೆ ನಮ್ಮೂರ ಜಾತ್ರೆ ತೋರಿಸ್ಕೊಂಡು ಬನ್ನಿ ಎಂದರು ರಮೇಶ್ರವರು. ಸರಿಯಪ್ಪ ಎಂದ ಅಭಿ. ಅಲ್ಲಿಂದ ಗಿರಿಜಾ ಮತ್ತು ರಮೇಶ್ರವರು ಮನೆಗೆ ನಡೆದರೆ ಜಾತ್ರೆಯನ್ನು ನೋಡಲು ಮುಂದೆ ಹೆಜ್ಜೆ ಇಟ್ಟರು ಉಳಿದವರು. ಅಭಿ ಮತ್ತು ಸುಧಾ ಮುಂದೆ ಇದ್ದರೆ ಜಾನಕಿ ಶ್ರೀರಾಮನ ಜೊತೆ ಅವರ ಹಿಂದಿದ್ದಳು. ಮುಂದೆ ನಡೆದ ಹಾಗೆಲ್ಲ ಜನ ಜಾಸ್ತಿಯಾಗಿ ಇಕ್ಕಟ್ಟಿತ್ತು. ಜಾನಕಿ ಶ್ರೀರಾಮನ ತೋಳು ಹಿಡಿದು ನಡೆದರೆ ಅವಳನ್ನು ರಕ್ಷಿಸುವಂತೆ ಅವಳ ಮೇಲೆಯೇ ಗಮನವಿಟ್ಟಿದ್ದ ಶ್ರೀರಾಮ. ಅತ್ತಿತ್ತ ಎಲ್ಲವನ್ನೂ ನೋಡುತ್ತಾ ಹೊರಟಿದ್ದವರಿಗೆ ಇದ್ದಕ್ಕಿದ್ದಂತೆ ಜನರು ಚೀರುತ್ತಾ ಓಡಿ ಬರುವುದು ಕಂಡಿತು. ಏನಾಯಿತು ಎಂದು ನೋಡುವಷ್ಟರಲ್ಲಿ ಓಡಿ ಓಡಿ ಸರೀರಿ ಸರೀರಿ ದೂರ ಹೋಗಿ ಎಂದು ಚೀರುತ್ತಾ ಓಡಿ ಬರುತ್ತಿದ್ದ ಜನರನ್ನು ಕಂಡು ಭಯವಾಯಿತು. ಶ್ರೀ ತನ್ನನ್ನು ಹಿಡಿದಿದ್ದ ಜಾನಕಿಯ ಕೈಯನ್ನು ಹಿಡಿದು, ಜಾನಕಿಯವರೇ ಕೈ ಬಿಡಬೇಡಿ ಎಂದ. ಓಡಿ ಬರುತ್ತಿದ್ದ ಜನರನ್ನು ಜಾತ್ರೆಗೆಂದು ತಂದಿದ್ದ ಎತ್ತೊಂದು ಮದವೇರಿದಂತಾಗಿ ಹೇಗೇಗೋ ಓಡುತ್ತಾ ತನ್ನ ಚೂಪಾದ ಕೋಡುಗಳಿಂದ ತಲೆಯನ್ನು ಅತ್ತಿತ್ತ ಹಾಕುತ್ತಾ ಅಟ್ಟಿಸಿಕೊಂಡು ಬರುತ್ತಿತ್ತು. ಅದು ಬರುವುದನ್ನು ಕಂಡು ಕೊಂಚ ಹೆದರಿ ಹಿಂದೆ ಸರಿಯುವಷ್ಟರಲ್ಲಿ ಜನರೆಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡಿದರು. ಅದೇ ಗದ್ದಲದಲ್ಲಿ ಜಾನಕಿ ಶ್ರೀಯನ್ನು ಹಿಡಿದಿದ್ದ ಕೈ ಬಿಟ್ಟು ತಪ್ಪಿಸಿಕೊಂಡು ಬಿಟ್ಟಳು.
ಶ್ರೀರಾಮ ಕ್ಷಣ ತಿರುಗಿ ನೋಡುವಷ್ಟರಲ್ಲಿ ತನ್ನ ಪಕ್ಕದಲ್ಲಿ ಇರಲೇ ಇಲ್ಲ ಜಾನಕಿ. ಅವನ ಸರ್ವಸ್ವವೇ ಕಳೆದಂತಾಯಿತು ಅವನಿಗೆ. ಅದಾಗಲೇ ಓಡುತ್ತಿದ್ದ ಎತ್ತು ಅವರಿಂದ ಮುಂದೆ ಹೋಗಿಯಾಗಿತ್ತು. ತನ್ನ ಸುತ್ತಲೂ ಆತಂಕದಲ್ಲಿ ನೋಡಿದ ಶ್ರೀರಾಮ ಎಲ್ಲಿಯೂ ಜಾನಕಿ ಕಾಣಲಿಲ್ಲ. ಕೂದಲು ಮೇಲೇರಿಸಿ ನಿಂತವನಿಗೆ ಜಗತ್ತೇ ಇಲ್ಲದಂತಾಯಿತು. ಎರಡು ಹೆಜ್ಜೆ ಮುಂದೆ ಬಂದವನೇ ಜಾನಕಿ ತನ್ನ ಬಾಯಿಗೆ ಕೈ ಹಿಡಿದು ಕೂಗಿದ ಜೋರಾಗಿ. ಎಲ್ಲೂ ಜಾನಕಿಯ ಧ್ವನಿ ಇಲ್ಲ, ಅವಳು ಕಾಣಲೂ ಇಲ್ಲ. ಭಯವಾಯಿತವನಿಗೆ. ಮತ್ತೆ ಕೂಗಿದ ಜೋರಾಗಿ, ಜಾನಕಿ. ಅವನ ಮುಂದೆ ಎಲ್ಲೋ ಇದ್ದ ಅಭಿ ಮತ್ತು ಸುಧಾ ಬಂದು ನಿಂತರು. ಭಾವ, ಜಾನಕಿ ಎಲ್ಲಿ? ಕೇಳಿದ ಶ್ರೀ ಅವರನ್ನೇ. ಅವನ ಮಾತು ಹೆದರಿಕೆಯಲ್ಲೇ ಇದ್ದವು. ಶ್ರೀ, ಅವಳು ನಿನ್ನ ಜೊತೆನೇ ಇದ್ದಿದ್ದು, ನಾವು ಮುಂದೆ ಇದ್ವಿ ಎಂದ ಅಭಿ. ನನ್ನ ಜೊತೆನೇ ಇದ್ರು ಭಾವ, ಜನರ ಮಧ್ಯೆ ಕೈ ಬಿಟ್ಟು ಎಲ್ಲಿ ಸರಿದ್ರೋ ಗೊತ್ತಾಗ್ತಿಲ್ಲ ಎಂದವನೇ ಸುತ್ತಲೂ ಭಯದಲ್ಲಿ ಒಮ್ಮೆ ಕಣ್ಣಾಡಿಸಿ ಕೂದಲು ಮೇಲೇರಿಸಿದ. ಅವರಿಗೂ ಭಯವಾಯಿತು. ಶ್ರೀ, ನೀನು ಈ ಕಡೆ ನೋಡು, ನಾವಿಬ್ಬರೂ ಈ ಕಡೆ ನೋಡ್ತೀವಿ ಎಂದ ಅಭಿ ಸುಧಾಳ ಜೊತೆ ಮುಂದಿನ ದಾರಿಗೆ ನಡೆದರೆ ಶ್ರೀರಾಮ ಎತ್ತು ಓಡಿಹೋದ ದಾರಿಯಲ್ಲೇ ನಡೆದ. ನಾಲ್ಕು ಹೆಜ್ಜೆ ಇಡುತ್ತಲೇ ಜಾನಕಿ ಎಂದು ಕೂಗಿದ. ಅವನೆದೆ ಭಯದಲ್ಲಿ ಒಂದೇ ಸಮನೆ ಹೊಡೆದುಕೊಳ್ಳುತ್ತಿತ್ತು. ಕೈಕಾಲು ಕೊಂಚ ನಡುಗುತ್ತಿದ್ದವು. ಜಾನಕಿ ಇಲ್ಲದಿದ್ದರೆ ಅವನ ಜೀವವೇ ಇಲ್ಲ ಎಂಬಂತಾಗಿತ್ತು ಅವನ ಸ್ಥಿತಿ. ಜಾನಕಿ ಎಂದು ಜೋರಾಗಿ ಕೂಗುತ್ತಾ ಎರಡು ನಿಮಿಷ ನಡೆದಿದ್ದನಷ್ಟೇ. ಅಲ್ಲೇ ಮುಂದೆ ಹೆದರಿ ನಿಂತಿದ್ದ ಜಾನಕಿ ಅವನನ್ನು ಕಂಡು ಶ್ರೀ ಎಂದು ಕೂಗಿದವಳೇ ಓಡಿಬಂದು ಅವನನ್ನು ಬಿಗಿಯಾಗಿ ಅಪ್ಪಿಬಿಟ್ಟಳು. ಜಾನಕಿ ಎಂದ ಶ್ರೀ ಅವಳನ್ನು ಬಿಗಿಯಾಗಿ ತಬ್ಬಿ ಹಿಡಿದು. ನನ್ನ ಕೈ ಬಿಡಬೇಡ, ಹಿಡ್ಕೊಂಡೇ ಇರು ಅಂತ ಹೇಳಿದ್ದೆ ತಾನೇ ನಾನು, ಯಾಕೆ ಕೈ ಬಿಟ್ಟೆ? ಹೇಳಿದ್ದು ಕೇಳೋದೇ ಇಲ್ಲ ಅಲ್ವಾ ನೀನು? ಎಷ್ಟು ಭಯ ಆಗಿತ್ತು ಗೊತ್ತಾ ನನಗೆ, ಏನಾದರೂ ಆಗಿದ್ರೆ ನಿನಗೆ? ನೀನಿಲ್ಲ ಅಂದರೆ ನಾನಿರಲ್ವೇ? ನೀನು ನನ್ನ ಜೀವ ಜಾನಕಿ ಎಂದವನ ಕಣ್ಣಿಂದ ನೀರು ಜಾರಿ ಅವಳ ಹಣೆಯ ಮೇಲೆ ಬಿದ್ದಿತ್ತು. ತನ್ನುಸಿರು ಕಟ್ಟುವಂತೆ ಇನ್ನೂ ಬಿಗಿಯಾಗಿ ಅಪ್ಪಿದ ಅವಳನ್ನು. ಅಷ್ಟೇ ಬಿಗಿಯಾಗಿ ಅವನನ್ನು ಹಿಡಿದು ಅಳುತ್ತಿದ್ದಳು ಜಾನಕಿ. ಜಾನಕಿ ಎಂದ ಅಭಿ ಅವರನ್ನು ಹುಡುಕುತ್ತಾ ಓಡಿಬಂದು. ತನ್ನ ಹಿಡಿತವನ್ನು ಸಡಿಲಿಸಿದ ಶ್ರೀ ಜಾನಕಿಯ ತೋಳನ್ನು ಹಿಡಿದು ಮುಂದೆ ನಿಲ್ಲಿಸಿ, ನಿನಗೇನೂ ಆಗಿಲ್ಲ ತಾನೆ ಎಂದ ತನ್ನ ಕಣ್ಣೊರೆಸಿ. ಅವನ ಕಣ್ಣನ್ನೇ ನೋಡುತ್ತಾ ಏನೂ ಆಗಿಲ್ಲ ಎಂಬಂತೆ ತಲೆ ಆಡಿಸಿದಳು ಜಾನಕಿ.
ಶ್ರೀ, ಇಲ್ಲಿ ನಿಲ್ಲೋದು ಬೇಡ, ಬನ್ನಿ ಆ ಕಡೆ ಹೋಗೋಣ. ಸುಧಾ, ನೀರು ತಗೊಂಡು ಬಾ ಅಲ್ಲಿ ಎಂದ ಅಭಿ ಅವರನ್ನು ಕರೆದುಕೊಂಡು ಜನ ಕಡಿಮೆ ಇರುವಲ್ಲಿ ಬಂದು ಅಲ್ಲೇ ಇದ್ದ ಕಲ್ಲಿನ ಮೇಲೆ ಕೂರಿಸಿದ. ಅವಳ ಪಕ್ಕವೇ ಕುಳಿತ ಶ್ರೀ. ನೀರು ತಂದುಕೊಟ್ಟಳು ಸುಧಾ. ಶ್ರೀ ಜಾನಕಿಗೆ ನೀರು ಕುಡಿಸಿದ. ಜಾನು, ಏನೂ ಪೆಟ್ಟಾಗಿಲ್ಲ ತಾನೆ? ಕೇಳಿದ ಅಭಿ. ಇಲ್ಲ ಅಣ್ಣ, ಏನೂ ಆಗಿಲ್ಲ. ನಾನು ಇವ್ರ ಕೈ ಹಿಡ್ಕೊಂಡೇ ಇದ್ದೆ. ಯಾರೋ ನನ್ನನ್ನು ತಳೆದ ಹಾಗಾಯಿತು. ಅಲ್ಲೇ ಹಿಡಿದಿದ್ದು ಇವ್ರ ಕೈನೂ ಮಿಸ್ ಆಯಿತು. ಅಷ್ಟರಲ್ಲಿ ಆ ಗೂಳಿ ನನ್ನ ಹತ್ರನೇ ಬಂದಾಗಾಗಿ ನಾನು ಓಡಿಬಿಟ್ಟೆ ಎಂದು ಅಳುತ್ತಾ ಹೇಳಿದವಳೇ ಶ್ರೀಯನ್ನು ನೋಡಿದಳು. ಹೋಗಿದ್ದ ತನ್ನ ಜೀವ ಬಂದಂತಾಗಿ ಅವಳನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಶ್ರೀರಾಮ. ಅವನ ಕಣ್ಣೇ ಹೇಳುತ್ತಿತ್ತು ಆತ ಎಷ್ಟು ಹೆದರಿದ್ದ ಎಂದು. ದೇವರ ದಯೆ, ಏನೂ ಆಗಿಲ್ಲವಲ್ಲ ನಿನಗೆ. ನಡೀರಿ ಮನೆಗೆ ಹೋಗೋಣ, ಮತ್ತೇನೂ ಆಗೋದು ಬೇಡ ಎಂದ ಅಭಿಯ ಮಾತಿಗೆ ಶ್ರೀರಾಮನ ಕೈ ಹಿಡಿದು ಮೇಲೆದ್ದಳು ಜಾನಕಿ. ಅವಳು ಹಿಡಿದ ಕೈಯನ್ನು ಕೊಂಚ ಒತ್ತಿ ಹಿಡಿದ ಶ್ರೀ ನಾನಿರುವೆ ಎಂಬಂತೆ. ಮುಂದೆ ಬರುತ್ತಿದ್ದಂತೆ ಆ ಹೋರಿನ ಹಿಡಿದು ಕಟ್ಟಾಕಿದಾರಂತೆ, ಅದು ಹೆದರ್ಕೊಂಡು ಹಾಗೆ ಮಾಡ್ತು ಅಂದರು ಎಂದು ಮುಂದೆ ಹೋಗುತ್ತಿದ್ದ ಜನ ಮಾತನಾಡುವುದು ಕೇಳಿಸಿತು ನಾಲ್ವರಿಗೂ. ಅಣ್ಣ, ಆ ಹೋರಿನ ಕಟ್ಟಾಕಿದಾರಂತಲ್ಲ, ಇನ್ನೇನೂ ತೊಂದರೆ ಇಲ್ಲ, ನಾವು ಜಾತ್ರೆ ನೋಡಿಕೊಂಡೇ ಹೋಗೋಣ ಎಂದಳು ಜಾನಕಿ ಅಭಿಗೆ. ಅದೆಲ್ಲ ಏನೂ ಬೇಡ, ನಡೀರಿ ಮನೆಗೆ ಹೋಗೋಣ ಎಂದ ಶ್ರೀ ಕೂದಲು ಮೇಲೇರಿಸಿದ. ಹೌದು ಜಾನು, ಮನೆಗೆ ಹೋಗೋಣ ಎಂದ ಅಭಿ. ಅಣ್ಣ, ಇವ್ರ ಜೊತೆ ಮೊದಲನೇ ಸಾರಿ ನಾನು ಈ ಜಾತ್ರೆಗೆ ಬಂದಿರೋದು, ಬೇಗ ನೋಡ್ಕೊಂಡು ಹೋಗೋಣ ಎಂದಳು ಶ್ರೀರಾಮನ ಮುಖ ನೋಡಿ. ಸರಿ ನಡೀರಿ ಎಂದ ಶ್ರೀ ಮುಂದೆ ಹೆಜ್ಜೆ ಹಾಕಿದ. ಮುಂದೆ ಹೋದ ಮೇಲೆ ಶ್ರೀರಾಮನಿಗೆ ತಾನೇ ಕೇಳಿ ಚಂದದ ಬಳೆಗಳನ್ನು ಕೊಡಿಸಿಕೊಂಡಳು ಜಾನಕಿ. ನಡೆದ ಘಟನೆಯಿಂದ ಜಾನಕಿ ಸ್ವಲ್ಪ ಸುಧಾರಿಸಿಕೊಂಡರೂ ಶ್ರೀರಾಮ ಜಾನಕಿಯ ಮೇಲೆಯೇ ಕಣ್ಣಿಟ್ಟಿದ್ದ ಅವಳಿಗೇನಾದರೂ ಆದರೆ ಎಂಬ ಹೆದರಿಕೆಯಲ್ಲಿ. ಬೇಗ ಬೇಗ ಜಾತ್ರೆ ಸುತ್ತಿ ಅಂದುಕೊಂಡಿದ್ದಕ್ಕಿಂತ ಕಡಿಮೆ ಸಮಯದಲ್ಲೇ ಮನೆ ಸೇರಿದ್ದರು ಎಲ್ಲರೂ. ಗಿರಿಜಾ ಮತ್ತು ರಮೇಶ್ರವರಿಗೆ ನಡೆದದ್ದನ್ನು ಹೇಳಿದ ಅಭಿ. ರಮೇಶ್ರವರಿಗೆ ಭಯವಾದರೂ ಜಾನಕಿಗೆ ಏನೂ ಆಗಿಲ್ಲವೆಂದು ಸಮಾಧಾನವಾದರು. ಗಿರಿಜಾರವರು ಮಾಡಿದ ಅಡುಗೆ ಸವಿದು ಮನೆಯ ಟೆರೇಸಿನಲ್ಲಿ ನಿಂತಿದ್ದ ಶ್ರೀರಾಮ. ಶ್ರೀ ಕರೆದಳು ಜಾನಕಿ ಹಿಂದೆಯಿಂದ ಬಂದು. ಹೇಳಿ ಜಾನಕಿಯವರೇ ಎಂದ ಅವಳು ಬಂದ ಕಡೆ ತಿರುಗಿ. ಜಾನಕಿಯವರೇನಾ? ಯಾರದು? ಜಾತ್ರೆಯಲ್ಲಿ ಅವನು ಜಾನಕಿ ಎಂದು ಕೂಗಿದ್ದು ಅವಳ ಕಿವಿಗೆ ಸರಿಯಾಗಿಯೇ ಕೇಳಿತ್ತು. ಯಾಕೆ ಜಾನಕಿಯವರೇ ಹಾಗೆ ಕೇಳ್ತಿದ್ದೀರಾ ಎಂದ ಹಾರಾಡುತ್ತಿದ್ದ ತನ್ನ ಕೂದಲನ್ನು ಮೇಲೇರಿಸಿ.
ಮತ್ತೆ ನನ್ನ ಹೆಸರು ಜಾನಕಿ, ನೀವು ಜಾನಕಿಯವರೇ ಅಂತೀರಾ ಎಂದಳು ಕೈಕಟ್ಟಿ ನಿಂತು. ಸುಮ್ಮನೆ ನಿಂತ ಅವ. ರೀ, ನೀವು ಜಾತ್ರೆಯಲ್ಲಿ ನಾನು ಕಾಣದೇ ಇದ್ದಾಗ ಜಾನಕಿ ಅಂತ ಕೂಗಿದ್ದು ನನಗೆ ಕೇಳಿಸ್ತು ಎಂದಳು ಕೊಂಚ ನಗುತ್ತಾ. ನೀವು ಕಾಣಲಿಲ್ಲ ಅಂತ ಭಯ ಆಗಿತ್ತು, ಆ ಭಯದಲ್ಲಿ ಹಾಗೆ ಕೂಗಿದ್ದೆ. ಶ್ರೀ, ಇನ್ಮೇಲಿಂದ ಜಾನಕಿ ಅಂತಾನೆ ಕರೀರಿ ನೀವು. ಈ ಜಾನಕಿಯವರೇ ಹೋಗಿ ಬನ್ನಿ ಅದೆಲ್ಲ ಬೇಡ. ನಾಚಿಕೆ ಅವಳ ಮುಖದಲ್ಲಿತ್ತು. ಯಾಕೆ? ಯಾಕೆ ಅಂದರೆ ನೀವು ಹಾಗೆ ಕರೆಯೋದಕ್ಕಿಂತ ನನಗೆ ಇವತ್ತು ನೀವು ಕರೆದಿದ್ದೇ ತುಂಬ ಇಷ್ಟ ಆಯಿತು, ಅದಕ್ಕೆ. ಸರಿ ಎಂದು ಅವಳನ್ನೇ ನೋಡುತ್ತಾ ನಿಂತ ಶ್ರೀರಾಮನ ಮನಸ್ಸಲ್ಲಿ, ಇವರಿಗೆ ನನ್ನ ಪ್ರೀತಿ ಅರ್ಥ ಆಗಿದೆಯಾ? ಈಗೀಗ ನನ್ನನ್ನು ಕಂಡ್ರೆ ಕೋಪ ಇಲ್ಲ, ರೇಗೋದಿಲ್ಲ, ಪ್ರೀತಿಯಿಂದ ಮಾತಾಡ್ತಾರೆ, ಏನಾಗ್ತಿದೆ ಅನ್ನೋದೇ ತಿಳಿತಿಲ್ಲ. ಇವರಿಗೆ ನನ್ನ ಮೇಲೆ ಪ್ರೀತಿ ಏನಾದರೂ. ಮುಂದೆ ಮಾತನಾಡುವಷ್ಟರಲ್ಲಿ ಸುಧಾ ಇಬ್ಬರನ್ನು ಕರೆದಳು. ರಾತ್ರಿ ಮಲಗಲೆಂದು ಕೋಣೆಗೆ ಬಂದವನಿಗೆ ಮತ್ತದೇ ಸಮಸ್ಯೆ. ಆದರೆ ಏನೂ ಮಾಡಲಾಗದ ಪರಿಸ್ಥಿತಿ. ಅವನ ಹಿಂದೆಯೇ ಬಂದ ಜಾನಕಿ, ಶ್ರೀ, ಮಲಗೋಲ್ವಾ ಕೇಳಿದಳು. ಮಲಗ್ತೀನಿ ಈಗ ಎಂದ ಅವಳ ಕಡೆ ನೋಡಿ. ಅವಳ ಕೈಯಲ್ಲೊಂದು ಹೊದಿಕೆ ಇತ್ತು. ತಗೊಳ್ಳಿ, ಇದು ನಿಮಗೆ ಹೊಚ್ಕೊಳ್ಳೋಕೆ. ಅವನ ಕೈಗಿಟ್ಟು ಹಾಸಿಗೆಗೆ ನಡೆದು ಸುಮ್ಮನೆ ಮಲಗಿದಳು. ಅವಳು ಕೊಟ್ಟ ಹೊದಿಕೆ ಹೊದ್ದು ಕೊಂಚ ಅವಳಿಂದ ಅಂತರದಲ್ಲಿ ಮಲಗಿದ. ಜಾನಕಿ ಕಣ್ಣು ಮುಚ್ಚಿ 10 ನಿಮಿಷವಾಗಿತ್ತಷ್ಟೆ. ಜಾತ್ರೆಯಲ್ಲಿ ನಡೆದದ್ದು ನೆನಪಾಗಿ ಹೆದರಿ ತಟ್ಟನೆ ಕಣ್ಣು ಬಿಟ್ಟಳು. ಹೆದರಿಕೆಯಿಂದ ಅವನ ಎದೆಯ ಮೇಲಿದ್ದ ಕೈಯನ್ನು ತೆಗೆದು ತನ್ನ ಪಕ್ಕ ಹಿಡಿದಳು. ಆಗ ತಾನೇ ನಿದ್ದೆಗೆ ಜಾರಿದ್ದ ಶ್ರೀರಾಮ ಅವಳ ಸ್ಪರ್ಶಕ್ಕೆ ಕಣ್ಣು ಬಿಟ್ಟು, ಏನಾಯ್ತು ಎಂದ ಅವಳತ್ತ ತಿರುಗಿ. ಇವತ್ತು ನಡೆದಿದ್ದು ನೆನಪಾಗಿ ಭಯ ಆಯಿತು ಎಂದಳು ಸಣ್ಣ ಧ್ವನಿಯಲ್ಲಿ. ನಾನಿದ್ದೀನಲ್ಲ, ಭಯ ಯಾಕೆ, ಮಲಗಿ ಎಂದ ಅವಳನ್ನೇ ನೋಡಿ. ಶ್ರೀರಾಮನಿಗಿಂತ ದೊಡ್ಡ ಧೈರ್ಯ ಮತ್ತೊಂದಿಲ್ಲ ಜಾನಕಿಗೆ. ಹಿಡಿದಿದ್ದ ಅವನ ಕೈ ಬೆರಳುಗಳ ಮಧ್ಯೆ ತನ್ನ ಬೆರಳುಗಳನ್ನು ಬೆಸೆದು, ಶ್ರೀ, ಕೈ ನೋಯ್ತಿದೆಯಾ ನನ್ನ ಎತ್ಕೊಂಡಿದ್ದಕ್ಕೆ ಕೇಳಿದಳು ತನಗೆ ನೋವಾದಂತೆ. ಅವಳನ್ನೇ ನೋಡುತ್ತಿದ್ದವನು ಇಲ್ಲ ಎಂದ ಕಣ್ಸನ್ನೆಯಲ್ಲೇ. ಕಣ್ಣು ಮುಚ್ಚಿ ಮಲಗಿದಳು ಜಾನಕಿ. ಅವಳಿಗೆ ನಿದ್ದೆ ಹತ್ತಿದೆ ಎಂದು ತಿಳಿದ ಮೇಲೆಯೇ ತಾನು ಕಣ್ಣು ಮುಚ್ಚಿದ ಶ್ರೀರಾಮ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.